ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಯಾವ ಯಾವ ಮನುಷ್ಯನ ಯೋಗ್ಯತೆ ಯಾವ ಸಂದರ್ಭದಲ್ಲಿ ಗೊತ್ತಾಗುತ್ತದೆ ಅಂತ ಹೇಳಿ ನಾವು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ಕೆಲವು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದು ಹೋಗುತ್ತಾರೆ. ಇನ್ನು ಕೆಲವರು ನಮ್ಮ ಜೊತೆಯಲ್ಲೇ ಬಂದು ಅರ್ಧ ಜೀವನದಲ್ಲಿ ಬಿಟ್ಟು ಹೋಗುತ್ತಾರೆ. ಕೆಲವು ವ್ಯಕ್ತಿಗಳು ನಮ್ಮ ಜೀವನಕ್ಕೆ ಬಂದು ಕೊನೆಯ ತನಕನೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ಒಳ್ಳೆಯದನ್ನು ಮಾಡುತ್ತಾರೆ. ಆದರೆ ಈ ಕಲಿಯುಗದಲ್ಲಿ ಹಲವಾರು ವ್ಯಕ್ತಿಗಳು ನಮ್ಮ ಜೊತೆಯಲ್ಲೇ ಇದ್ದುಕೊಂಡು ನಮಗೆ ತೊಂದರೆಗಳನ್ನು, ದ್ರೋಹಗಳನ್ನು ದ್ರೋಹಗಳನ್ನು ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳ ಯೋಗ್ಯತೆಗಳು ಯಾವ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಳಬೇಕು ಎಂದರೆ, ಮೊದಲಿಗೆ ಮಿತ್ರನು. ನಮಗೆ ಆಪತ್ತು ವಿಪತ್ತುಗಳು ಬಂದಾಗ ಆ ಮಿತ್ರನು ನಮ್ಮ ಜೊತೆಯಾಗಿ ಯಾವ ರೀತಿಯಾಗಿರುತ್ತಾನೆ ಅಂದರೆ, ಶ್ರೀಮಂತಿಕೆಯು ಇದ್ದಂತಹ ಸಂದರ್ಭದಲ್ಲಿ ಆ ಮಿತ್ರನು ನಮ್ಮ ಜೊತೆಯಲ್ಲಿ ಮಿತ್ರನಾಗಿಯೇ ಇರುತ್ತಾನೆ. ನಮಗೆ ಬಡತನಗಳು ಬಂದಂತಹ ಸಂದರ್ಭದಲ್ಲಿ ಮಿತ್ರನೂ ಕೂಡ ನಮಗೆ ಶತ್ರುವಾಗಿ ಬಿಡುತ್ತಾನೆ. ಆದ್ದರಿಂದ ಆ ಮಿತ್ರನ ಯೋಗ್ಯತೆಯನ್ನು ನಮ್ಮ ಬಡತನದಲ್ಲಿ ನಾವು ಕಂಡುಕೊಳ್ಳಬೇಕು. ನಂತರ ಶೂರ. ಒಬ್ಬ ನಿಜವಾದ ಶೂರನು ಅವನ ಯೋಗ್ಯತೆಯು ಯುದ್ಧರಂಗದಲ್ಲಿ ಗೊತ್ತಾಗುತ್ತದೆ. ನಮ್ಮನ್ನು ಯಾರು ಬಂದು ನಮಗೆ ತೊಂದರೆಯನ್ನು ಕೊಡ್ತಾ ಇರ್ತಾರೆ, ಅವನಿಂದ ನಮಗೆ ರಕ್ಷಣೆಯನ್ನು ಕೊಟ್ಟು ಆ ಯುದ್ಧದಲ್ಲಿ ಜಯಶೀಲನಾದರೆ ಆ ಶೂರನ ಬಗ್ಗೆ ಯುದ್ಧದಲ್ಲಿ ಗೊತ್ತಾಗುತ್ತದೆ. ಆನಂತರ ಹಣಕಾಸಿನ ವಿಚಾರದಲ್ಲಿ ನಾವು ಸರಿಯಾದ ದಾರಿಯಲ್ಲಿ ಹಣವನ್ನು ಸಂಪಾದಿಸಿದಾಗ, ನಮಗೆ ಖರ್ಚನ್ನು ಮಾಡುವಾಗ ನಮಗೆ ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂತಹ ಸಂದರ್ಭ ಬರುತ್ತದೆ. ನಾವು ಯಾವುದೋ ಒಂದು ಅನ್ಯ ಮಾರ್ಗದಿಂದ, ಅಧರ್ಮ ಮಾರ್ಗದಿಂದ ಹಣವನ್ನು ಸಂಪಾದನೆಯನ್ನು ಮಾಡಿದ್ದರೆ ಆ ಹಣವನ್ನು ಖರ್ಚನ್ನು ಮಾಡುವುದಕ್ಕೆ ನಾವು ಹಿಂದೆ ಕುಂ ಹಿಂದೆ ಮುಂದೆ ನೋಡುವುದಿಲ್ಲ. ಆದ್ದರಿಂದ ಧರ್ಮದಿಂದ ಸಂಪಾದನೆಯನ್ನು ಮಾಡಿದಂತಹ ಹಣವು ನಮ್ಮ ಜೀವನ ಇರುವ ತನಕ ನಮ್ಮ ಜೊತೆಯಲ್ಲೇ ಬರುತ್ತದೆ. ಹಣದ ಯೋಗ್ಯತೆಯನ್ನು ಆ ಸಂದರ್ಭದಲ್ಲಿ ನಾವು ಕಾಣಬಹುದು. ನಂತರ ಪತ್ನಿ. ಸಂಪತ್ತಿದ್ದಾಗ ಎಲ್ಲ ಪತ್ನಿಯರು ಗೃಹಲಕ್ಷ್ಮಿಯರೇ ಆಗಿರುತ್ತಾರೆ. ಆದರೆ ಮನೆಯಲ್ಲಿ ಹಣವು ಖಾಲಿಯಾದಾಗ, ಮನೆಯ ಭರ್ತಿ ನೆಂಟರಿಷ್ಟರು ತುಂಬಿರುವಾಗ, ಬಡತನ ಬಂದಾಗ ಹೆಂಡತಿಯ ಸ್ವಭಾವವು ಬಯಲಾಗುತ್ತದೆ. ನನಗೆ ಇವತ್ತು ಅನಾರೋಗ್ಯಗಳು ಬಂದಂತಹ ಸಂದರ್ಭದಲ್ಲಿ ಹೆಂಡತಿಯು ನನ್ನ ಸರಿಯಾದ ರೀತಿಯಾಗಿ ಉಪಚಾರಗಳನ್ನು ಮಾಡಿದರೆ ಆ ಹೆಂಡತಿಯ ಯೋಗ್ಯತೆಯು ನಮ್ಮ ಅನಾರೋಗ್ಯದ ಸಂದರ್ಭದಲ್ಲಿ ಗೊತ್ತಾಗುತ್ತದೆ. ನಂತರ ನೆಂಟರು ಇಷ್ಟರುಗಳ ಯೋಗ್ಯತೆಯನ್ನು ತಿಳಿದುಕೊಳ್ಳಬೇಕು ಎಂದರೆ, ಮನುಷ್ಯನಿಗೆ ಕಷ್ಟಗಳು ಸಂಭವಿಸಿದಾಗ ಆತನ ಮನೆಗೆ ಅವನ ಸಹಾಯಕ್ಕೆ ಬರುವವರೇ ನಿಜವಾದ ಬಂಧುಗಳು. ಹಣದ ಹೊಳೆ ಹರಿಯುವಾಗ ಎಲ್ಲರೂ ಕೂಡ ಬಂಧುಗಳೇ ಆಗಿರುತ್ತಾರೆ. ನಮಗೆ ಬಡತನ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಬಂಧುಗಳು ಕೂಡ ನಮ್ಮನ್ನು ಕೈಬಿಟ್ಟು ನಮಗೆ ಶತ್ರುವಾಗಿ ಬಿಡುತ್ತಾರೆ. ಆದ್ದರಿಂದ ಅವರವರ ಯೋಗ್ಯತೆಯನ್ನು ನಾವು ತಿಳಿದುಕೊಂಡು ಅವರ ರೀತಿಯಾಗಿ ಅವರ ಯೋಗ್ಯತೆಗೆ ತಕ್ಕಂತೆ ನಾವೆಲ್ಲರೂ ಕೂಡ ನಡೆದುಕೊಳ್ಳಬೇಕು ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.